ಬಂದ್ರೆ 30 30 ಜನ ಅಂದ್ರೆ ಎಷ್ಟಾಗುತ್ತೆ? 1000 ಜನ ಆಗುತ್ತೆ. ಏನಕ್ರಿ ಜನ 60,000 ಜನ ಇದ್ದೀರಿ ಅಂತ ಹೇಳ್ಕೊಂತೀರಾ? 600 ಜನ ಬರಲ್ಲ, ಒಂದು ಯಾವ್ದಾರ ಕಾರ್ಯಕ್ರಮಕ್ಕೆ ಕರೆದ್ರೆ.
ನಿಧಾನ ನಿಧಾನ. ಆಯ್ತು ಆಯ್ತು, ನಿಧಾನಕ್ಕೆ ಮಾತಾಡೋದು ಏನು?
ಒಬ್ಬ ಲೀಡರ್ ಆಗ್ಬಿಟ್ಟು ಸಮುದಾಯದವ್ರನ್ನ ನಿಮ್ಗೆ ಯೋಗ್ಯತೆ ಇದೆ ಅಂದ್ರೆ
ಕುತ್ಕೊಳ್ರಿ, ಆಯ್ತು, ಕುತ್ಕೊಳ್ಳಿ, ಕುತ್ಕೊಳ್ಳಿ, ಎಲ್ಲರೂ ಕುತ್ಕೊಳ್ಳಿ.
ಲೀಡರ್ ಕೆಪಾಸಿಟಿ ಇದ್ರೆ ಕರ್ಸ್ಬೇಕು ಜನನ.
ಕುತ್ಕೊಳ್ಳಿ, ಆಯ್ತು, ಕುತ್ಕೊಳ್ಳಿ ಎಲ್ಲ. ಕುತ್ಕೊಳ್ಳಿ.
ಕುತ್ಕೊಳ್ಳೋದಕ್ಕೆ ಇದಿದೆ, ಕರ್ಸೋದಕ್ಕೆ ಯೋಗ್ಯತೆ ಇಲ್ಲ.
ಇಲ್ಲ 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 ಇಲ್ಲ, ಕುತ್ಕೊಳ್ಳಿ, ಕುತ್ಕೊಳ್ಳಿ, ಕುತ್ಕೊಳ್ಳಿ.
ಜನಕ್ಕೆ ಹುಟ್ಟಲ್ಲ, ಲೀಡರ್ಗೆ ಹುಟ್ಟಲ್ಲ.
ಕುತ್ಕೊಳ್ಳಿ, ಕುತ್ಕೊಳ್ಳಿ, ಎಲ್ಲ ಕುತ್ಕೊಳ್ಳಿ. ಏ, ಕುತ್ಕೊಳ್ಳಿ.
ಆಯ್ತು, ಆಯ್ತಪ್ಪ, ತಪ್ಪಾಯ್ತು, ಆಯ್ತು, ತಪ್ಪಾಯ್ತು, ತಪ್ಪಾಯ್ತು, ಆಯ್ತು, ತಪ್ಪಾಯ್ತು.
RRS News Gauribidanur ವರದಿ. ಗೌರಿಬಿದನೂರು ನಗರದ ಮಿನಿವಿಧಾನಸೌಧದಲ್ಲಿ ನಡೆದ ವಾಲ್ಮೀಕಿ ಜಯಂತಿಯ ಪೂರ್ವಭಾವಿ ಸಭೆಯಲ್ಲಿ ಗಂಧರಗೋಳ. ವಾಲ್ಮೀಕಿ ಮುಖಂಡರ ನಡುವೆ ಮಾತಿನ ಚಕಮಕಿ. ಕೆಲವು ಮುಖಂಡರೆಲ್ಲ ತಾಲೂಕು ಆಡಳಿತ ಮೇಲೆ ಸಮಸ್ಯೆಗಳ ಸುರುಮಳೆ ಸುರಿಸಿದರು. ಸಭೆಯನ್ನು ಬಾಯ್ಕಾಟ್ ಮಾಡಲು ನಿರ್ಧರಿಸಿದ ಮುಖಂಡರು ಗೌರಿಬಿದನೂರು ತಹಶೀಲ್ದಾರ್ ಅರವಿಂದ್ ಕೆಎಂ ಅವರ ಮನವಿಗೆ ಸ್ಪಂದಿಸಿ ಸಭೆಯಲ್ಲಿ ಪಾಲ್ಗೊಂಡರು. ಸಭೆಯಲ್ಲಿ ವಾಲ್ಮೀಕಿ ಸಮುದಾಯದ ತಾಲೂಕು ಅಧ್ಯಕ್ಷರಾದ ಬಾಬಣ್ಣರವರು, ಆರ್ ಅಶೋಕ್ ಕುಮಾರ್, ಶಾಂತಕುಮಾರ್ ಟಿವಿ, ನಾರಾಯಣಸ್ವಾಮಿ, ಕೊಡಿಲಪ್ಪ, ನಿವೃತ್ತ ಪೊಲೀಸ ಅಧಿಕಾರಿ ನರಸಿಂಹಪ್ಪ, ನಾಮಗೊಂಡ್ಲು ರಮೇಶ್ ನಾಯಕ್, ಸೋಮಣ್ಣ, ರಾಮಾಂಜಿ, ಪುಟ್ಟರಂಗಪ್ಪ, ಬೈಚಾಪುರ ಗಂಗಾಧರಪ್ಪ ಮತ್ತು ತಾಲೂಕಿನ ಅನೇಕ ಮುಖಂಡರು ಉಪಸ್ಥಿತರಿದ್ದರು.
ಸರ್, ವರ್ಷ ವರ್ಷನೂ ಇದೇ ತರ ಮಾಡ್ತಾ ಇದ್ದಾರೆ. ವರ್ಷ ವರ್ಷನೂ ಇದೇ ತರ ಇದೇ ಮಾಡ್ತಾ ಇದ್ದಾರೆ.
ಇದೇ ಥರನೇ ಮಾತಾಡಿ ಏನು ಹೇಳಿದ್ರು, 15 ದಿನದಲ್ಲಿ ಅಲ್ಲಿ ಪುತ್ಳಿ ನಿರ್ಮಾಣ ಮಾಡಿದ್ಮೇಲೆ ಜಯಂತಿ ಮಾಡೋಣ ಅಂತ ತೀರ್ಮಾನ ಮಾಡಿದ್ರು. ಆಯ್ತಾ? ಆಗಲಿಲ್ಲ. ಹಿಂದಿನ ನಾವು 3-4 ವರ್ಷದಿಂದ ಎಷ್ಟು ಸುಮಾರು 6,000 7,000 ಜನ ಸೇರ್ತಾ ಇದ್ರು ನಮ್ಮ ಜಯಂತಿಗೆ. ಬರ್ತಾ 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 ಎಲ್ಲಿಗೆ ಬರ್ತಾ ಇದೆ, ಏನಾಗ್ತಾ ಇದೆ? ನಾವು ಸುಮ್ಮನೆ ಯಾಕೆ ನಾಯಕರು ಏನು ಬಹುಸಂಖ್ಯಾತ ಜನರು, ತಾಲೂಕು ತುಂಬ ಜನರು ನಾಯಕರೇ, ಏನಕ್ಕೆ ಪ್ರಯೋಜನ ಇಲ್ಲ. ಇಲ್ಲಿ ನೋಡಿದ್ರೆ ಮೀಟಿಂಗ್ ಒಂದು ವರ್ಷಕ್ಕೆ ಒಂದ್ಸಾರಿ ಇಡ್ತಾರೆ, ಏನೋ ಒಂದು ಹೇಳ್ಬಿಡ್ತಾರೆ. ಯಾಕಂದ್ರೆ ನಾವು ಅವ್ರ ಇವ್ರ ಥರ ಬಂದು ಧರಣಿಗಳು ಕುತ್ಕೊಂಡು ಇಲ್ಲಿ ಗಲಾಟೆಗಳು ಮಾಡೋರಾಗಿದ್ದಿದ್ರೆ ಎಲ್ಲ ಸರಿ ಸರಿಯೋಗೋದು. ನಮ್ಮವ್ರು ಯಾರು ಆ ಥರ ಬರ್ತಾ ಇಲ್ಲ.
ಅದರಿಂದ ಇವರು ಸದಾ ಮಾಡ್ಕೊಂಡಿದ್ದಾರೆ ಅಷ್ಟೇ, ಇನ್ನೇನಿಲ್ಲ. ಇವಾಗ ನೋಡ್ರಿ, ಇಲ್ಲಿ ಬೈಪಾಸಲ್ಲಿ ಇದು ಯಾವುದು ಸಂಗೊಳ್ಳಿ ರಾಯಣ್ಣದು ನಿನ್ನೆ ಮೊನ್ನೆ ರೆಡಿ ಆಗ್ತಾ ಇದೆ. ಅದಕ್ಕೆಲ್ಲ ಬಟ್ಟೆ ಕಟ್ಟಿದ್ದಾರೆ. ನಾಳೆಯಿಂದ ನಾಡಿದ್ದು ಓಪನ್ ಆಗುತ್ತೆ. ವರ್ಷ ಸುಮಾರು 10 ವರ್ಷಗಳಿಂದ 15 ವರ್ಷಗಳಿಂದ ಕೇಳ್ತಾನೆ ಇದೀವಿ, ನಮ್ದು ಮಾಡೋಕ್ಕಾಗಲಿಲ್ಲ ನಮ್ಮ ಕೈಲಿ. ಏನಕ್ಕೆ ಬೇಕು? ಬೇಡ. ಇವರು ಇವಾಗ ಏನು ಗೌರ್ಮೆಂಟಿಂದ ಏನು ಆದೇಶ ಇದೆಯೋ ಅದು ಸರ್ಕಾರ ಅವ್ರು ಮಾಡ್ಕೊಳ್ಳಿ. ನಮ್ಮ ಕೈಲಾದ್ರೆ ನಾವು ಮಾಡ್ಕೊಳ್ಳೋಣ, ಇಲ್ಲಾಂದ್ರೆ ಮನೆಗೆ ನಮ್ಮ ಮನೆಗೆ ನಾವು ಇರೋಣ. ಸುಮ್ಮನೆ ಅವಮಾನ ಮಾಡೋ ಆಗೋದಂತೂ ಬೇಡ. ಮೊನ್ನೆ ಬಂದು ಜೀಪಲ್ಲಿ ಹೋಗೈತೆ, ಈ ಸತಿ ಒಂದು ಗಾಡಿನೋ ಸ್ಕೂಟರ್ ತಗೊಂಡು ಅದ್ರ ಮೇಲೆ ಇಟ್ಕೊಂಡ್ ಬರ್ತಾರೆ, ಸಾಕು. ನಮ್ಮ ಮರ್ಯಾದೆ ನಾವು ಕಳ್ಕೊಂಡಂಗೆ ಆಗುತ್ತೆ. ಆರಾಮಾಗಿ ನಮ್ಮ ಪತ್ತೆ ನಮ್ಮ ಮರ್ಯಾದೆನ ನಾವು ಕಾಪಾಡ್ಕೊಂಡು ನಮ್ಮೂರಲ್ಲಿ ಏನೋ ಒಂದು ಫೋಟೋ ಗಿಟ್ಟು ಇಟ್ಕೊಂಡು ನಾವೇನೋ ಪೂಜೆ ಮಾಡ್ಕೊಂತೀವಿ. ಏನಕ್ಕೆ ಬೇಕು ಸರ್ ಸುಮ್ಮನೆ? ಇವಾಗ ಏನಾದರೂ ಇದ್ರು ಇವಾಗ ಜಯಂತಿ ಒಳಗಡೆ ಅಲ್ಲಿ ಏನಾದರೂ ಪುತ್ಳಿ ಮಾಡ್ತೀವಿ ಅಂತ ಅಂದಂಗಿದ್ರೆ ನಾವು ಮಾಡೋಣ, ಇಲ್ಲ ಅಂದ್ರೆ ದಯವಿಟ್ಟು ಯಾರು ಹೋಗೋದೇ ಫೈನಲ್ ಆಗಿ ನಾವು ಹೇಳೋದು ಇಷ್ಟ ಮೇಡಮ್.
ಸುಮ್ಮನೆ ನೀವೇನೋ ನಾಮಕಾವಸ್ಥೆ ಕಾರ್ಯಕ್ರಮ ಮಾಡಿದ್ರೆ ಅದಕ್ಕೆ ಅರ್ಥ ಇದ್ದಾಗ ಆಗ್ತಾಯಿದೆ ಸಾಹೇಬ್ರೆ. ಪಲ್ಲಕ್ಕಿಗಳು ಬಂದಾಗ ಅದ್ರ ಜೊತೆಗೆ ಒಂದಷ್ಟು ಜನ ಆ ಪಂಚಾಯತಿ ಮಟ್ಟದಲ್ಲಿ ಎಲ್ಲಿ ಪಲ್ಲಕ್ಕಿ ಇರ್ತೈತೋ ಒಂದಷ್ಟು ಜನ ಅದ್ರ ಜೊತೆಗೆ ಬರ್ತಾಯಿದ್ರು. ಆ ಥರ ಜನ ಚೆನ್ನಾಗಿ ಕೂಡ್ತಾಯಿದ್ರು. ಇವೆಲ್ಲ ನೀವು ಕಷ್ಟಕ್ಕಷ್ಟಕ್ಕೆ ಯಾವಾಗ ನೀವು ಸುಮ್ಮನೆ ನಾಮಕಾವಸ್ಥೆ ಕಾಟಾಚಾರಕ್ಕೆ ಸಭೆಗಳು ಮಾಡಿದಾಗ, ಕಾರ್ಯಕ್ರಮ ಮಾಡಿದಾಗ ಅದಕ್ಕೆ ಅರ್ಥನೇ ಇರೋದಿಲ್ಲ, ನಮಗೆಲ್ಲ ಸುಮ್ಮನೆ ಅವಮಾನ ಆದಂಗೆ ಆಗುತ್ತೆ. ದಯಮಾಡಿ ನೋಡಿ, ಮೊದಲಿಂದ ಯಾವ ಥರ ಮಾಡ್ತಾಯಿದ್ರೆ ಆ ಥರ ಕಾರ್ಯಕ್ರಮ ಮಾಡಿ ಅದ್ದೂರಿಯಾಗಿ ಕಾರ್ಯಕ್ರಮ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ ಸರ್.
ನಮ್ಮ ವಾಲ್ಮೀಕಿ ವೃತ್ತ ಇದೆ, ಅಲ್ಲಿ ನಮ್ಮ ವಾಲ್ಮೀಕಿ ಪುತ್ಥಳಿ ಮತ್ತು ನಾಮಫಲಕ ಅಳವಡಿಸೋ ಬಗ್ಗೆ ನಾವು ವರ್ಷ ವರ್ಷ ಒಂದು 10 ವರ್ಷದಿಂದ ಬೇಡಿಕೆ ನೀಡ್ತಾ ಇದ್ದೀವಿ. ಮಾನ್ಯ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರು ಆಶ್ವಾಸನೆ ಕೊಡ್ತಾರೆ. ಆವಾಗ ಆ ಅಂದಿನ ಆ ಕಾಲದಿಂದನೂ ಬರ್ತಾ ಇರೋ ಇದರಲ್ಲಿರೋರು MLA ಸಾಹೇಬ್ರು ಆಶ್ವಾಸನೆ ಕೊಡ್ತಾ ಇದ್ರು, ಮಾಡ್ತೀವಿ ಅಂತ ಹೇಳಿದ್ರು. ಆಮೇಲೆ ಎಲ್ಲ ಅಧಿಕಾರಿಗಳು ಕೊಟ್ಟರು, ಭರವಸೆ ಕೊಡ್ತಾ ಇದ್ರು. ನಾವು ಅಧ್ಯಕ್ಷರು, ಮುಖಂಡರುಗಳು, ನಾವು ಎಲ್ಲನೂ ನಿಮಗೆ ಕೈ ಜೋಡಿಸಿ ನಿಮ್ಮ ವಾಲ್ಮೀಕಿ ಜಯಂತಿ ಆಚರಣೆ ಇದಕ್ಕೆಲ್ಲ ನಾವು ಬಂದು ಭಾಗವಹಿಸಿ ಯಶಸ್ವಿಗೊಳಿಸ್ಕೊಂಡು ಹೋಗ್ತಾ ಇದೀವಿ. ಇದು ಸಾರಾಂಶ ಅಷ್ಟೇ. ಬಟ್ ಯಾವುದೇ ವಿಚಾರವಾಗಿ ನಾವು ಹೇಳಿರೋದು ಒಂದು ಡಿಮ್ಯಾಂಡು ಮಾಡಿಲ್ಲ. 5 ವರ್ಷ 6 ವರ್ಷದಿಂದನೂ ಕೇಳ್ತಾ ಇದ್ದೀವಿ, 10 ವರ್ಷದಿಂದನೂ ಇರಲಿ, ನಾವು 5 ವರ್ಷ 6 ವರ್ಷದಿಂದನೂ ಅಂತ ಹೇಳ್ತಾ ಇರೋದಷ್ಟೇ. ನಮ್ದು ಅದು ವಾಲ್ಮೀಕಿ ಜಯಂತಿ ಬಂದು ಸರ್ಕಾರದಿಂದ ಆಚರಣೆ ಬಂದು 15 ವರ್ಷದ ಮೇಲೆ ಆಯಿತು. ಅವಾಗಿಂದನೂ ನಮ್ಮ ಡಿಮ್ಯಾಂಡ್ ಇದ್ರು ಏನು ಇವರು ಕ್ರಮ ಕೈಕೊಂತ ಇಲ್ಲ. ನಮ್ಮ ಅಧ್ಯಕ್ಷರೇನ ಬಾಬಣ್ಣವ್ರ ಅಧ್ಯಕ್ಷರಾದಾಗಿಂದನೂ ಅವರು ಹೇಳ್ತಾ ಇದ್ದಾರೆ, ಮಾಡ್ಕೊಡ್ತೀವಪ್ಪ, ಎಲ್ಲ ಭಾಗವಹಿಸೋಣ, ಮಾಡ್ತಾರೆ ಅಧಿಕಾರಿಗಳು ಅಂತ ಹೇಳ್ತಾ ಇದ್ರು. ನಮ್ಮ ಅಶೋಕಣ್ಣ ಅವರು ಹೇಳ್ತಾ ಇದ್ರು. ನಾವು ನಮ್ಮ ಸಮುದಾಯದ ಮುಖಂಡರಿಗೆ ನಾವು ಎಲ್ಲ ಮನವೊಲಿಸಿ ಬಂದು ನಿಮ್ಮ ಸರ್ಕಾರಿ ಕಾರ್ಯಕ್ರಮಕ್ಕೆ ಎಲ್ಲ ಕೈ ಜೋಡಿಸಿ ಅದ್ದೂರಿಯಾಗಿ ಮಾಡ್ಕೊಂಡು ಬರ್ತಾ ಇದ್ವಿ ಸರ್. ಒಂದು 3-4 ವರ್ಷದಿಂದ ನಾವು ಕೈ ಬಿಡೋ ಲೆವೆಲ್ಗೆ ಬಂದ್ಬಿಟ್ಟಿದೆ. ಯಾಕಂದ್ರೆ ನಾವು ಹೇಳಿರೋ ಒಂದು ನೀವು ಮಾಡದೇ ಇದ್ದಾಗ ಒಬ್ಬೊಬ್ಬರೇ ನಮ್ಮ ಮುಖಂಡರು ಒಬ್ಬೊಬ್ಬರೇ ಕೈ ಜಾಡ್ತಾ ಇದ್ದಾರೆ ನಮ್ಮಿಂದ. ಇದು ಹೆಂಗಂದ್ರೆ ಒಂಥರ ಬೀಜ, ಚಿಕ್ಕ ಮರ
ಆಯಿತು. ಅಲ್ಲಿರೋ ಜಾಗ ಎಲ್ಲ ನಮ್ಮೂರ್ದೇ ಸರ್, ಮಾದನಹಳ್ಳಿ, ಆನಂದಪುರ, ಹನುಮಂತಪುರದ್ದೇ. ಅಲ್ಲಿರೋ ಜನಾಂಗ ಎಲ್ಲ ನಾವೇ. ಅಲ್ಲಿ ಅಷ್ಟು ಬೇಗ ಅದಾಗಿದೆ, ನಮ್ಗೆ ಆ ಜಾಗ ಏನು ಬೇಕಿಲ್ಲ, ಇರೋದನ್ನು ಸ್ವಲ್ಪ ಬೇಗ ರೆಡಿ ಮಾಡ್ಕೊಡಿ ಅಂತ ಕೇಳ್ಕೊತಾ ಇದ್ದೀವಿ ಸರ್.
ಬರೀ ಇದೇ ಮಾತಾಡ್ತಾ, ಬರೀ ಮಾತಾಡ್ತಾ ಪಾಪ ಬರ್ತೀರಾ, 5 ವರ್ಷ ನೀವು ಇರ್ತೀರಾ, ನಾನು ಆಶ್ವಾಸನೆ ಕೊಡ್ತೀನಿ, ಪಾಪ ಹೊರ್ಟೋಗ್ತೀರಾ. ನಿಮ್ಗೊಂದು ಓನರ್ ಹಾಕಿ ಕಳಿಸ್ಬಿಡ್ತಾರೆ, ಇನ್ನೊಬ್ರು ಬರ್ತಾರೆ, ಅವ್ರಿಗೊಂದು ಬುಕ್ಕೆ ಕೊಡ್ತಾರೆ, ಬಂದರು ಒಳ್ಳೆ ತಹಸೀಲ್ದಾರ್ ಅಂತ ನಾವು ಖುಷಿ, ಓ ಯಂಗ್ ಸ್ಟಾರ್ ಬಂದಿದ್ದಾರೆ, ಏನೋ ಮಾಡ್ತಾರೆ ಅನ್ಕೊಂತೀವಿ. ಯಾರು ಏನು ಮಾಡಲ್ಲ, ಬರೀ ಹಿಂಗೆ ಬರ್ತೀವಿ, 2 ಬಿಸ್ಕೆಟ್ ತಿಂತೀವಿ, ಸ್ವಲ್ಪ ಮಿಕ್ಸರ್ ಕೊಟ್ಟು ಕಾಫಿ ಕೊಟ್ಟು ಹೊರಟೋಗ್ತೀವಿ.
ಈಗ ಅಲ್ಲ,
ಅಲ್ಲಿ ಒಂದು ನಿಮಿಷ ಇರಿ ಸರ್, ಅಲ್ಲಿ ಬರ್ತೀವಿ, ಯಾರು ಕೈಲಾದ್ರೆ ವರ್ಷ ಅಷ್ಟು ಓಡಾಡ್ತೀವಿ, ಸುಸ್ತಾಗ್ಬಿಟ್ಟು ನೋಡ್ಬಿಟ್ಟು ಬೇಜಾರಾಗ್ಬಿಟ್ಟು ಮನೆಗೆ ಹೊರಟೋಗ್ತೀವಿ. ಅಷ್ಟು ಬಿಟ್ಟರೆ ಏನೂ ಇಲ್ಲ.
ಅಣ್ಣ ಒಂದ್ ನಿಮಿಷ, 15 ವರ್ಷದಿಂದ ಬರ್ತಾ ಇದ್ದಾರೆ, ಒಬ್ಬೊಬ್ರು ಶಾಸಕರು ಹೋಗ್ತಾ ಇದ್ದಾರೆ, ಒಬ್ಬೊಬ್ರು ತಹಸೀಲ್ದಾರ್ ಹೋಗ್ತಾ ಇದ್ದಾರೆ, ನಮ್ಮವರೆಲ್ಲ ಹಂಗೆ ಉಳ್ಕೊಂಡಿದ್ದಾರೆ. ದಯವಿಟ್ಟು ಅಲ್ಲ, ಈಗ ಪುತ್ತಲೆ ಬೇಡ, ಒಂದ್ ಬೋರ್ಡ್ ಹಾಕ್ಬಿಡೋಣ, ವಾಲ್ಮೀಕಿ ಜಯಂತಿಗೆ ಒಂದ್ ಬೋರ್ಡ್ ಹಾಕ್ಬಿಡೋಣ. ಆ ಬೋರ್ಡ್ ಹಾಕ್ಬಿಟ್ಟು ಪಂಚಾಯತಿ ಪಂಚಾಯತಿಗೆ ಕಡ್ಡಾಯವಾಗಿ ಒಂದು ಪಲ್ಲಕ್ಕಿ ಬರ್ಬೇಕು. ಬೋರ್ಡ್ ಹಾಕ್ಬಿಟ್ಟು ಇರಿ, ಒಂದ್ ಪಂಚಾಯತಿ ಪಂಚಾಯತಿಗೆ ಒಂದ್ ಪಲ್ಲಕ್ಕಿ ಬರ್ಬೇಕು. ಅಲ್ಲಿಂದ ಎಲ್ಲ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಒಬ್ಬ ಟೀಚರ್ಸ್ ಇರ್ಲಿ, ಅವತ್ತು ರಜೆ ಇರ್ತೈತೆ, ಅವ್ರ ಟೀಚರ್ಸ್ ಇರ್ಲಿ, ಎಲ್ಲ ಅಧಿಕಾರಿಗಳು ಅವತ್ತು ಬರ್ಬೇಕಾ ಅಂತ ನೀವು ಒಂದು ಘೋಷಣೆ ಮಾಡ್ರಿ. ಅದು ಯಶಸ್ಸು ಆಗ್ತಾ ಇದೆ. ಆಮೇಲೆ ಬೇಕಾದ್ರೆ ಪುತ್ತಲೆ ಇಟ್ಕೊಂಬನ, ಒಂದು ಬೋರ್ಡ್ ಫಸ್ಟ್ ಹಾಕೋಣ ಅವತ್ತಿಗೆ. ಇಷ್ಟೇ.
ಈಚೆಗೆ ವಾಲ್ಮೀಕಿ ಜಯಂತಿ ನಾನೊಂದು 7 ಸಾರಿ 6 ಸಾರಿ ಮಾಡಿದ್ವಿ. ಹೋದ ಸಾರಿ ಮಾಡ್ದಂಗೆ ಅವಮಾನ ಎಲ್ಲೂ ಮಾಡಿಲ್ಲ ಸರ್. ದಯವಿಟ್ಟು ಅಧ್ಯಕ್ಷರು, ನಮ್ಮ ತಹಸೀಲ್ದಾರ್ ಸಾಹೇಬರು ಎಲ್ಲರೂ ಸ್ವಲ್ಪ ಗಮನ ಇಡಬೇಕು. ಈ ಪುತ್ಳಿ ಗಿತ್ತಳಿ ಎಲ್ಲ ಸ್ವಲ್ಪ ಬಿಟ್ಬಿಡಿ. ಹೋದ ಸಾರಿ ಅಂತೂ ಸರ್ ತುಂಬ ಅವಮಾನ ಆಗಿದೆ ನಮಗೆ. ಒಂದು 10,000 ಜನ ಸೇರಿದ್ರು sir, you don't mind, 10,000 ಜನ. ಇವತ್ತೊಂದು 500 ಜನ ಅಲ್ಲ, 500 ಜನದಲ್ಲಿ ಹೋಗ್ಲಿ, 50 ಜನ ಅಲ್ಲ, 50 ಜನದಲ್ಲಿ ಸ್ವಾಮಿನ ಕಾರಲ್ಲಿ ಕರ್ಕೊಂಡೋಗಿದೆ. ಇದಕ್ಕಿಂತ ಅವಮಾನ ಬೇಡ. ಸದ್ಯಕ್ಕೆ ವಾಲ್ಮೀಕಿ ಜಯಂತಿಗೆ ಬಂದಿದ್ದೀವಿ, ವಾಲ್ಮೀಕಿ ಮಾತಾಡಿ, ಆ ಪುತ್ಳಿ ಆಮೇಲೆ ನೋಡ್ಕೊಳ್ಳಿ, ಪುತ್ಳಿ ಬೇಕಾದ್ರೆ ಮಾಡ್ಕೊಳ್ಳಿ ನನ್ನ ಅನಿಸಿಕೆ. ಬಟ್ ವಾಲ್ಮೀಕಿ ಜಯಂತಿ ವಿಜೃಂಭಣೆಯಿಂದ ಮಾಡಕ್ಕೆ ಅಷ್ಟೇ ಹೊರತು ನಮ್ಮ ಪರ್ಸನಲ್ ಸಂಘಗಳು ಅದೆಲ್ಲ ಆಮೇಲೆ ಸಂಘದಲ್ಲಿ ಮಾತಾಡಿ ಯಾರ್ಯಾರು ಕರಿಬೇಕು, ಕರೆಯೋದು ಅವ್ರ ಅಧ್ಯಕ್ಷರಿದ್ದಾರೆ, ಅವ್ರಿಗೆಲ್ಲ ಹೇಳ್ಬಿಡಿ. ಯಾರ್ಯಾರು ಅಧ್ಯಕ್ಷರು ಅವರೆಲ್ಲ ಇದ್ದಾರೆ, ಕಮಾಂಡಿಂಗ್ ಅವ್ರು ಇದ್ದಾರೆ, ಅಶೋಕಣ್ಣ, ನಾಗರಾಜಣ್ಣ ಅವರಿಬ್ಬರು ಇದ್ದಾರೆ, ಕರೆ ತಿಮ್ಮಣ್ಣ ಅವರೆಲ್ಲ ಹೇಳ್ಬಿಡಿ. ಸಂಘದಲ್ಲಿ ನಾವು ಪರ್ಸನಲ್ ಮಾತಾಡಿ. ದಯವಿಟ್ಟು ಇಲ್ಲಿ ವಾಲ್ಮೀಕಿ ಜಯಂತಿ ಬಗ್ಗೆ ಸ್ವಲ್ಪ ಸೀರಿಯಸ್ ಆಗಿ ತಗೊಳಕ್ಕೆ ಹೇಳಿ. ನಾವು ಬಹಿಷ್ಕಾರ ಹಾಕಕ್ಕೆ ನಾವು ಗಂಡಸರು, ನಾವು ವೀರ ಮದಕರಿಗಳು, ಬಹಿಷ್ಕಾರ ಅಂತ ಹಾಕೋದಿಲ್ಲ. ನಮ್ಮ ತಾಕತ್ತಿದ್ರೆ ನಾವು ಮಾಡ್ಕೊಂತೀವಿ, ಇಲ್ಲ ಅಂದ್ರೆ ಬೇಡ. ಬಹಿಷ್ಕಾರ ಅಂತೂ ಹಾಕೋದಿಲ್ಲ ನಾವು. ಬಹಿಷ್ಕಾರ ವಾಲ್ಮೀಕಿ ಜಯಂತಿ ಬಹಿಷ್ಕಾರ ಹಾಕ್ತೀವಿ, ಅದೆಲ್ಲ ಆಗದೆ ಇರೋ ಕೆಲಸ ಸರ್, ಬೇಜಾರು ಮಾಡ್ಕೋಬೇಡಿ. ನಾವು ನಮ್ಮ ಸ್ವಂತವಾಗಿ ನಮ್ಮ ಸ್ವಂತ ಖರ್ಚಲ್ಲಿ ಮಾಡ್ತೀವಿ, ಮಾಡ್ಕೊಂಡಿದ್ವಿ, ಎಲ್ಲ ಸಹಕಾರದಿಂದ ಮಾಡಿದ್ದೀವಿ. ಬಹಿಷ್ಕಾರ ಅಂತ ಹಾಕೋದಿಲ್ಲ ಸರ್, ಯಾರಿಗೂ ನಾವು ಇದು ಮಾಡೋದಿಲ್ಲ. ನಿಮ್ಗೆ ಏನು ಸ್ವಲ್ಪ ವಿಜೃಂಭಣೆಯಿಂದ ಮಾಡಿ ಅಂತ ಮಾಡ್ಕೋತಾ ಇದ್ದೀನಿ ಅಷ್ಟೇ ಸರ್. ಪುತ್ಥಳಿ ಬಗ್ಗೆ ಏನೇನಿದೆಯೋ ನಿಧಾನವಾಗಿ ಮಾಡಿ. ಮಾಡೋದು ಸ್ವಲ್ಪ ಹೋದ್ ಸರಿ ಆದಂಗೆ ಅವಮಾನ ಮಾತ್ರ ಬೇಡ, 100% ಬೇಡ ಸರ್. ದಯವಿಟ್ಟು ನನ್ನ ಮನವಿ ಅಷ್ಟೇ.
ಇದ್ರ ಬಗ್ಗೆ ಇವತ್ತು ಪೊಲೀಸ್ ಲೆವೆಲ್ವರೆಗೂ ನಾವು ಮಾತಾಡಿದ್ವಿ ಲಾಸ್ಟ್ ಟೈಮು. ಯಾಕಾಗೋದಿಲ್ಲ ಅಂತಂದರೆ ಸುಪ್ರೀಂ ಕೋರ್ಟಲ್ಲಿ ಜಡ್ಜ್ಮೆಂಟ್ ಇದೆ. ಆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಪ್ರಕಾರ ರೋಡಲ್ಲಾಗಲಿ ರೋಡ್ ಪಕ್ಕದಲ್ಲಾಗಲಿ ಯಾವುದೇ ಸ್ಟ್ಯಾಚ್ಯೂ ಇಡೋದಕ್ಕೆ ಬರೋದಿಲ್ಲ ಅಂತಂದು ತೀರ್ಮಾನ ಆಗಿದೆ. ಅದ್ರ ಪ್ರಕಾರ ಯಾರೂ ಮಾಡ್ತಾ ಇಲ್ಲ, ಎಲ್ಲಿ ಮಾಡ್ತಾ ಇಲ್ಲ. ಕೆಲವು ಕಡೆ ಪುತ್ಲಿ ಮಾಡೋದ್ರಿಂದ ನಾನು ಬಟ್ಟೆ ಕಟ್ಟಿದ್ದಾರೆ. ಆ ಸಂದರ್ಭದಿಂದ ಅದ್ರ ಬಗ್ಗೆ ನಾವು ಮಾತಾಡೋ ಪ್ರಯೋಜನ ಆಗೋದಿಲ್ಲ. ಎರಡನೇದಾಗಿ, ಇಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಏ ಒಂದು ನಿಮಿಷ, ಹೇಳೋದು ಕೇಳ್ರೆ, ಹೇಳೋದು ಕೇಳಿ, ಕೂತ್ಕೊಳಪ್ಪ, ಕೂತ್ಕೊಪ್ಪ, ಕೂತ್ಕೊಳಪ್ಪ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಈಗ ಅವ್ರು ಹೇಳೋ ಪ್ರಶ್ನೆ ಏನಂತಂದರೆ, ಇಲ್ಲಿ ಕೆಂಪೇಗೌಡದು ಮತ್ತು ಅಲ್ಲಿ ವೇಮಣ್ಣದು ಏನು ಮಾಡಿದ್ದಾರೆ ಅಂತಂದು, ಅದು ಕೆಂಪೇಗೌಡ ಅದು ಆದಾಗ ನಾನು RTI ತೊಗೊಂಡಿದ್ದೀನಿ, ತೊಗೊಂಡು ಚೆಕ್ ಮಾಡಿದೆ. ಅವರು ವೃತ್ತ ಅಭಿವೃದ್ಧಿ ಮಾಡೋದಕ್ಕೆ ಮಾತ್ರ ಪರ್ಮಿಷನ್ ಕೊಟ್ಟಿದ್ದಾರೆ ಅಷ್ಟೇ ಹೊರತು ಪುತ್ಳಿ ಮಾಡಿಲ್ಲ ಅಲ್ಲಿ. ನನ್ನ ಹತ್ರ ಇದೆ, RTI documents ಇದೆ. ಇಲ್ಲ, ಅದು ಅಷ್ಟೇ, ಪುತ್ಳಿ ಮಾಡೋಕ್ಕೆ ಅವಕಾಶ ಕೊಟ್ಟಿಲ್ಲ. ಬೋರ್ಡ್ ಬೇಕಾದ್ರೆ ನಾವು ಹಾಕೋಬೋದು. ಅದ್ರ ಬಗ್ಗೆ ನಾವು ಯೋಚನೆ ಮಾಡೋಣ. ಬೋರ್ಡ್ ಮಾಡೋದು ಯಾವ್ದಾದ್ರು ಮಾಡಲಿ, ನಾವು ಅದು ಮಾಡೋಕ್ಕೆ ಅವಕಾಶ ಇದೆ, ಮಾಡೋಣ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದರೆ ಈ ಸಂದರ್ಭದಲ್ಲಿ ವಾಲ್ಮೀಕಿ ನಮ್ಮ ಗುರುಗಳಿಗೆ ನಾವೇ ಅವಮಾನ ಮಾಡೋದು ಬೇಡ. ಫಸ್ಟು ಕಾರ್ಯಕ್ರಮ ಮುಗಿಲಿ, ಆಮೇಲೆ ನಾವೇ ಸಮಯ ಮಾಡೋದು ಏನ ಬಗ್ಗೆ ತೀರ್ಮಾನ ತೆಗೆದುಕೊಳ್ಳೋಣ, ಆಯಿತಾ?
ನಮ್ಮ ವೃತ್ತದ ಬಗ್ಗೆ ಮಾತಾಡಿದ್ರು ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ.
ನನ್ನ ಕಡೆಯಿಂದ ಪ್ರಾಮಾಣಿಕವಾದ ಪ್ರಯತ್ನ ನಡೆಯುತ್ತೆ.
ಕಳೆದ ಬಾರಿ ನಾವು ವಾಲ್ಮೀಕಿ ಜಯಂತಿಯಲ್ಲಿ ಒಂದು ಕಾರ್ ಮೇಲೆ, ಜೀಪ್ ಮೇಲೆ ಒಂದು ಫೋಟೋ ಇಟ್ಕೊಂಡು ಹೋಗ್ತಾರೆ ಅಂದ್ರೆ ಈ ತಾಲೂಕಿನಲ್ಲಿ ಬಹುಸಂಖ್ಯಾತರಾಗಿರೋ ನಾವು ಎಷ್ಟು ನಾಚಿಕೆ ಪಡ್ಬೇಕು ಹೇಳಿ ಸರ್.
99 9
ಯಾಕೆ ನಮ್ಮ ಮೇಲೆ ತಾತ್ಸಾರ ಭಾವನೆ?
ಇವತ್ತು ಏನು ನಡೀತಿದೆಯೋ ಸಭೆ, ಪೂರ್ವಭಾವಿ ಸಭೆ ನಡೆಸ್ತಿರೋದೇನೆ. ಲಾಸ್ಟ್ ಟೈಮ್ ಏನೇನು ಮಿಸ್ಟೇಕ್ಸ್ ಆಗಿತ್ತು, ಆ ನ್ಯೂನತೆಗಳನ್ನ ನಾವು ಈ ಸತಿ ಸರಿ ಮಾಡೋದಕ್ಕೆ ಅಂತಲೇ ಮಾಡ್ತಿರೋದು. ಈಗ ನಾವು ಶಾಂತಿಯುತವಾಗಿ ಫಸ್ಟು ಏನು ಮಾಡಬೇಕು, ಯಾವ ಯಾವ ರೀತಿ ಪ್ರೋಸೆಸ್ ಫ್ಲೋ ನಾವು ರೆಡಿ ಮಾಡ್ಕೊಳ್ಳೋಣ. ಓಕೆ, ಈಗ ರೆಡಿ ಮಾಡ್ಕೊಂಡು ಇನ್ನೂ ಒಂದು ಮೀಟಿಂಗ್ ಮಾಡೋಣ. ಇನ್ನೊಂದು ಮೀಟಿಂಗು ಈ ನೆಕ್ಸ್ಟ್ ವೀಕಲ್ಲೇ ಇನ್ನೊಂದು ಮೀಟಿಂಗ್ ಕರೆಯೋಣ. ಓಕೆ, ಆಮೇಲೆ ಇನ್ನೊಬ್ರು ಈಗ ಈ ಕಡೆ ಹೇಳ್ತಿದ್ರು, ಈಗ ನಮ್ಮ ಹಾಲೆಲ್ಲ ಪೂರ್ತಿ ತುಂಬೋಗಿ ನಡೀತಿತ್ತು ಅಂತ ಹೇಳ್ಬಿಟ್ಟು. ಅದೇ ರೀತಿನೇ ನಾವು ಕೂಡ ಈಗ ನಮ್ಮ ಟ್ರೈಬಲ್ ವೆಲ್ಫೇರ್ ಆಫೀಸರ್ ಅವರಿಗೆ ಇನ್ಸ್ಟ್ರಕ್ಷನ್ ಕೂಡ ಪಾಸ್ ಮಾಡ್ತೀವಿ. ಯಾರ್ಯಾರಿಗೆ ಏನೇನು ಈಗ ಯಾರಿಗೆ ತಿಳಿಸಿಲ್ಲ ಅಂತ ಇದೆಯೋ ಆ ವಿಚಾರನೂ ಕೂಡ ಸಾಲ್ವ್ ಮಾಡಿ ನೆಕ್ಸ್ಟ್ ಮೀಟಿಂಗಿಗೆ ಪೂರ್ತಿ ಜನ ಸೇರೋ ಹಾಗೆ ಮಾಡೋಣ. ಓಕೆ, ಆಮೇಲೆ ಈಗ ನೀವೇನು ಜೀಪ್ ಮೇಲೆ ಇದೆಲ್ಲ ಈಗ ಡಿಸ್ಕಷನ್ ಮಾಡೋಣ, ಏನು ಯಾವ ಥರ ಮಾಡಬೇಕು ಏನು, ಅದೇ ತಾನೇ ಕುಂದುಕೊರತೆ ಸಭೆಗಳು.
ಅದಕ್ಕೆ ನಮ್ಮ ST officer ಅವರು ಹೇಳ್ಬೇಕು ಹೇಳಿ ಸರ್. ಈಗ ಆಚರಣಾ ಸಮಿತಿ ಅಧ್ಯಕ್ಷರು ತಾವು, ಡಿಪಾರ್ಟ್ಮೆಂಟ್ ಅವರು ಯಾಕೆ ಆ ತರ ಮಾಡಿದ್ರು ಹೇಳಿ ಸರ್. ಇದೆಲ್ಲ ನಮ್ಗೆ ಒಂಥರ ಕೀಳ್ ಮಾಡ್ತಾರೆ ನೋಡ್ದಂಗೆ ತಾನೆ ಸರ್.
ಹಿಂದೆ ಆಗೋಗಿರೋದಿರ್ಲಿ, ಈ ಸಲ
ಹಿಂದೆ ಆಗಿರೋದನ್ನ ಸರಿ ಮಾಡಿದ್ರೆ ಇವತ್ತು ನಾವೇನಕ್ಕೆ ಮಾತಾಡ್ತೀವಿ ಸರ್? ತಾವೇ ಹೇಳಿ ಸರ್. ಮತ್ತೆ ಹಂಗಾದ್ರೆ ತಾವೇ ಹೇಳಿ ಸರ್.
ಇಲ್ಲ ಇಲ್ಲ, ಈ ಸಲ ಒಂದು ಪಲ್ಲಕ್ಕಿನೇ ಮಾಡ್ಸೋಣ ಇಲ್ಲಿಂದ. ಆ ಥರ ಆಗಲ್ಲ ಈ ಸಲ, ಹಂಗ ಆಗಲ್ಲ.
ಹ್ಞೂ ಸರ್, ಈಗ ಪ್ರತಿ ಪಂಚಾಯತಿಯಿಂದ ಒಂದು ಪಲ್ಲಕ್ಕಿ ಬರ್ಬೇಕು ಅಂತ ತಾವು ಒಂದು ಆದೇಶ ಹೊರಡಿಸ್ತೀರಾ.
ಹಾ,
ಎಷ್ಟು ಬರ್ತಾ ಇದೆ ಎಷ್ಟು ಬರ್ತಾ ಇಲ್ಲ ಅಂತ ಹೇಳಿ ಸರ್. ಈಗ ಮಗ ಅಂದ್ರೆ ವಿವರ
ಇಲ್ಲ ಇಲ್ಲ, ಇದೊಂದು ಹೇಳ್ತೀನಿ. ನಾವು ಹೋದ್ಸಲಿ ಪಂಚಾಯತಿಗೊಂದು ಪಲ್ಲಕ್ಕಿ ಅಲ್ಲ, ಹೋಬ್ಳಿಗೊಂದು ಮಾಡಿಸಿರೋದು.
ಯಾಕೆ ಸರ್ ಮತ್ತೆ ಎಲ್ಲ ರಾಷ್ಟ್ರೀಯ ಹಬ್ಬಗಳು ಇದಕ್ಕೂ ಹೇಳ್ತೀರಲ್ಲ, ಪಂಚಾಯತಿಗೆ ಒಂದೊಂದು ಆದೇಶ ಕೊಟ್ಟಿರ್ತೀರಾ?
ಇಲ್ಲ ಇಲ್ಲ, ಹೋಬ್ಳಿಗೊಂದು ಅಂತ ಹೋದ್ಸರಿ ಆಗಿರೋದು ಹೇಳ್ತೀನಪ್ಪ ನಾನು, ಹೋದ್ಸರಿ ಆಗಿರೋದು ಹೇಳ್ತಾ ಇದ್ದೀನಿ.
ಹಾಂ ಸರ್, ಅಂಬೇಡ್ಕರ್ ಇದಕ್ಕೆ ಅಲ್ಲ, ಎಲ್ಲದಕ್ಕೂ ಈ ಮೊದಲೆಲ್ಲಾನು ಪ್ರತಿ ಪಂಚಾಯತಿಗೂ ಒಂದೊಂದು ನಾವೇ ಮಾಡ್ಕೊಂಡು ಬರ್ತಾ ಇದ್ವಿ. ಈಗ ಕಳೆದ 2 ವರ್ಷದಿಂದ ನಿಲ್ಲಿಸ್ತಾ ಇಲ್ಲ ಆಡಳಿತ.
ನೋಡಿದೀಪ್ಪ, ನಾನು ಈ ಹೋದ್ಸರಿ ಆಗಿದ್ದು ಹೇಳ್ತಾ ಇದ್ದೀನಪ್ಪ, ನೀನು ಬೇರೆ ಏನು ಮಾತಾಡ್ಬಾರ್ದು.
ನಾವು ಹಿಂದೆ ಆಗಿರೋದನ್ನ ಹೇಳ್ತಾ ಇದ್ದೀನಿ. ನೀವೀಗ ಹಿಂದೆ ವರ್ಷದಲ್ಲ, ನಾನು ಮುಂದಿದ್ದಲ್ಲ ಹೇಳ್ತಾ ಇರೋದು, 4-5 ವರ್ಷದಿಂದ. ಬರೀ ನಾಮಕಾವಸ್ಥೆಗೆ, ಬರೀ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಯಿಂದ ಮಾಡ್ಬೇಕು ಅನ್ನೋದಿದ್ರೆ ದಯವಿಟ್ಟು ನಮ್ಮೆಲ್ಲ ಜನಾಂಗದ ಪರವಾಗಿ ನನ್ನ ಅಭಿಪ್ರಾಯ.
ಅದು ನಾವು ಗಮನದಲ್ಲಿ ಇಟ್ಕೋಬೇಕು. ಎಮೋಷನ್ಗೆ ಯಾವತ್ತೂ ಹೋಗ್ಬಾರ್ದು. ಯಾಕಂದರೆ ದಾರ್ಶನಿಕರಿಗೆ ನಾವು ಅವಮಾನ ಮಾಡ್ದಂಗೆ ಆಗುತ್ತೆ. ಏನೋ ಸಣ್ಣ ಪುಟ್ಟ ಬರುತ್ತೆ, ಅದು ಸಮುದಾಯದಲ್ಲೇ ಇರಲಿ, ನಾವೇನೆ ಅಷ್ಟೇ, ಇನ್ನೇನಿಲ್ಲ. ದೊಡ್ಡಣ್ಣ ಹೇಳ್ತಾರೆ ಚಿಕ್ಕವ್ರು ಕೇಳಬೇಕು, ಚಿಕ್ಕವ್ರು ಹೇಳ್ತಾರೆ ದೊಡ್ಡವ್ರು ಕೇಳಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಸಹಕಾರ ಬೇಕು. ಎಲ್ಲರೂ ಸಹಕಾರ ಇದ್ರೇ ಅದು ಆಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ನಾವು ಪ್ರಯತ್ನ ಪಡೋಣ. ಸಣ್ಣ ಪುಟ್ಟದ ವ್ಯತ್ಯಾಸ ಇದ್ದರೆ ಅದು ಇಲ್ಲೇ ಮರೆಯೋಣ ಅಂತ ಕೇಳ್ಕೊಳ್ತಾ, ನೆಕ್ಸ್ಟು ಈ ಥರ ಮೀಟಿಂಗ್ಗಳಿಗೆ ದಯವಿಟ್ಟು ಲೀಡರ್ಸು ಯಾರ್ಯಾರು ಅವ್ರ ಊರಲ್ಲಿ ಗೊತ್ತಿಲ್ವೋ ಅಂಥವ್ರನ್ನ ಲೀಸ್ಟ್ ಕೊಡಿ ಅವ್ರಿಗೆ, ಇಲಾಖೆಯವ್ರಿಗೆ. ಅವರು ಅವ್ರಿಗೆ ಇಂಟಿಮೇಟ್ ಮಾಡ್ತಾರೆ, ತಲುಪಿಸ್ತಾರೆ. ಈಗ ನಾವೊಬ್ಬರು ಬಂದು ನಾನಿಲ್ಲ ಅಂದರೆ ನಾಗರಾಜ್ ನನಗೆ ಬಂದಿಲ್ಲ ಅಂತಾರೆ, ತಿಮ್ಮಪ್ಪ ಇನ್ನೂ ನನಗೆ ಬಂದಿಲ್ಲ ಅಂತಾರೆ. ಅದಾಗೋದು ಬೇಡ. ಅಲ್ಲಿ ಯಾರು ಪಂಚಾಯತಿ ಮೆಂಬರ್ ಆಗಿದ್ದಾರಾ, ಇಲ್ಲ ಲೀಡ್ರ್ ಇದ್ದಾರಾ, ಯಾವ ಪಾರ್ಟಿಯಲ್ಲಿದ್ದಾರಾ, ಅವ್ರದ್ದು ಇಲ್ಲಿ ನೋಂದಾಯಿಸ್ಬಿಟ್ರೆ ಅವರು ಅವ್ರಿಗೆ ಇಂಟಿಮೇಷನ್ ಮಾಡ್ತಾರೆ. ಅವಾಗ ಜನನೂ ಜಾಸ್ತಿ ಬರ್ಬೋದು, ನಮ್ಗೆ ಹೇಳಲಿಲ್ಲ ಅನ್ನೋ ಭಾವನೆ ಬೇಡ. ಆಮೇಲೆ ಅವರು ಸಪೋಸ್ ಬಂದಿಲ್ಲ ಅಂದರೆ ಕೇಳ್ಕೊಳ್ಳಿ, ಏನಪ್ಪ ನೀನು ಮೀಟಿಂಗ್ ಬಂತ, ಇಲ್ಲ ಬಾ ಹೋಗೋಣ ಮೀಟಿಂಗ್ ಇದೆ, ಈ ಥರ ಒಂದು ಕಮ್ಯುನಿಕೇಷನ್ ಮಾಡಿಕೊಂಡ್ರೆ ಉತ್ತಮ ಅಂತ ಭಾವಿಸ್ತೀನಿ. ಯಾಕಂದ್ರೆ ನಾನು ನಾರ್ಮಲಿ ಕೇಳ್ತೀನಿ ಹುಡುಗರಿಗೆ, ಮೀಟಿಂಗ್ ಇದೆ ಬರ್ತೀರೇನಪ್ಪ, ಬಂತ ಇಲ್ವಾ ಅಂತ. ಯಾಕೆ ಗೊತ್ತಾ, ನಮ್ಮನ್ನು ತಪ್ಪು ತಿಳ್ಕೊಳ್ತಾರೆ ಅಂತ, ಅವರು ಹೇಳಲಿಲ್ವಲ್ಲ ಅನ್ನೋ ಭಾವನೆನೂ ಅವ್ರಿಗೆ ಬೇಡ. ಆ ನಿಟ್ಟಿನಲ್ಲೆಲ್ಲ ಸಹಕಾರ ನೀಡೋಣ. ಮತ್ತು ಇವತ್ತೆಲ್ಲಕ್ಕೂ ಒಪ್ಕೊಂಡಿದ್ದಾರೆ, ಅದು ಬೇಕಾಗಿತ್ತು, ನಾವು ಪ್ರೆಷರ್ ಹಾಕೋದು ಬೇಕಾಗಿತ್ತು. ಯಾಕಂದರೆ ನಾವು ಕೇಳಿ ಕೇಳಿ ಆಮೇಲೆ ಲಾಸ್ಟ್ ಮೀಟಿಂಗಲ್ಲಿ ಸಾಹೇಬ್ರಿಗೆ ಗೊತ್ತಿಲ್ಲ ಅಂತ ಖಂಡಿತವಾಗ್ಲೂ ನಮಗೆಲ್ಲ ಅವಮಾನನೇ ಆಯ್ತು, ಅಲ್ಲಿ ಭಾರಿ ಬಾಧೆ ಆಯಿತು. ಯಾಕೆ ಗೊತ್ತಾ, ಅಂಥ ದಾರ್ಶನಿಕರಿಗೆ ಇಡೀ ಪ್ರಪಂಚ ಕಂಡಂಥ ವಾಲ್ಮೀಕಿ ದಿನ ನಾವು ಆ ಥರ ಆಗಿದ್ದು ಆಯಿತು. ಏನಾಗ ಎಲ್ಲ ಸೇರಿ ನಮ್ಮ ಎಕ್ಸೈಸರ್ ಎಲ್ಲ ಸೇರಿ ಕೊನೆಗೆ ಏನೋ ಮೆರವಣಿಗೆನ ಅಂತ ಆಯಿತು. ಆ ಥರ ಆಗೋದು ಬೇಡ. ಆ ನಿಟ್ಟಿನಲ್ಲಿ ಇನ್ನು ಮುಂದೆ ಎಚ್ಚೆತ್ಕೊಂಡು ಅದನ್ನು ಕ್ರಮಬದ್ಧವಾಗಿ ತಗೊಂಡೋಗೋಣ ಅಂತ ಕೇಳ್ಕೊಳ್ತಾ ಇಷ್ಟೆಲ್ಲ ನೀವು ಸಹಕಾರ.
ತುಂಬ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿದ್ರು, ತುಂಬ ಚೆನ್ನಾಗಿ ಆಗ್ತಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಎಲ್ಲ ಒಂದು ನಮ್ಮ ಅಧಿಕಾರಿಗಳ ಒಂದು ನಿರಾಸಕ್ತಿನೋ ಇಲ್ಲ ನಮ್ಮ ಸಮುದಾಯದ ಬಂಧುಗಳಲ್ಲಿ ನಿರಾಸಕ್ತಿನೋ ವರ್ಷ ವರ್ಷ ಸ್ವಲ್ಪ ನಾವು ಸೇರ್ತಕ್ಕಂಥ ಒಂದು ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹಾಗಾಗಿ ದಯವಿಟ್ಟು ಇವತ್ತೇನು ಮೀಟಿಂಗ್ ಆಗಿದೆ. ಆಮೇಲೆ ಇನ್ನೊಂದು ನಾನು ಹೇಳೋದು, ST ಒಂದು ಕಚೇರಿಯವ್ರಿಗೆ, ಈಗ ಹೆಂಗೂ ಬಾಲು ನಮ್ಮ ತಾಲೂಕವರೇ, ಲೋಕಲ್ ಅವರು, ಅವ್ರಿಗೆ ಯಾವ ಯಾವ ಊರಲ್ಲಿ ನಮ್ಮ ಸಮುದಾಯದ ಒಂದು ಲೀಡರ್ ಇರ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಿದೆ. ಹಾಗಾಗಿ ಆಯಾ ಊರಿಗೆ ಕನಿಷ್ಠ ಒಂದು ಇಬ್ಬರು ಮೂರು ಜನಕ್ಕೆ ಮುಖಂಡರು ವಿಚಾರ ತಿಳಿಸಿದಾಗ ಅವರು ಒಬ್ರಿಗೊಬ್ರು ಹೇಳ್ಕೊಂಡು ಮೀಟಿಂಗ್ ಬರೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ದಯವಿಟ್ಟು ನೆಕ್ಸ್ಟ್ ಈಗ ಏನು ಈ ಮೀಟಿಂಗಲ್ಲಿ ಆರೋಪ ಬಂದಿದೆ, ಎರಡನೇ ಮೀಟಿಂಗ್ ಸಹ ದಯವಿಟ್ಟು ಅದನ್ನು ಸರಿಪಡಿಸ್ಕೊಳ್ಳಿ ಅಂತ ಹೇಳ್ತಾ, ಮತ್ತೆ ಈಗೇನು ಈ ಮೀಟಿಂಗಲ್ಲಿ ಈಗ ನಮ್ಮದು ಪುತ್ಥಳಿದೆ ದೊಡ್ಡ ಒಂದು ತಲೆನೋವು. ಸುಮಾರು ಒಂದು ಸರ್ಕಾರದ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ಬೇಕಂತ ಹೇಳ್ದಾಗಿಂದ ಆ ಒಂದು ಪುತ್ಥಳಿದು ಮತ್ತು ನಾಮಫಲಕದೇ ದೊಡ್ಡ ಒಂದು ಸಮಸ್ಯೆ ಆಗಿದೆ. ಅದಕ್ಕೆ ತಂದೆ ಆಗಿರ್ತಕ್ಕಂಥ ಒಂದು ತಾಂತ್ರಿಕ ದೋಷ ಇದೆ. ತಾವೇನು ತಹಶೀಲ್ದಾರ್ ಇದ್ದೀರಾ, ತಾವು ದಯವಿಟ್ಟು ಅದ್ರ ಬಗ್ಗೆ ಸೂಕ್ತ ಕ್ರಮ ತಗೊಂಡು ಅದೇ ವಾಲ್ಮೀಕಿ ಪುತ್ಥಳಿ ಮಧ್ಯದಲ್ಲಿ ಇಡೋಕ್ಕಾಗುತ್ತಾ ಅಥವಾ ನಾಮಫಲಕ ಸೈಡಲ್ಲಿ ಇಡೋಕ್ಕಾಗುತ್ತಾ ಅಂತ. ಈಗ ನಮ್ಮ ರಾಮಂಜಿಯವರು ಆಗಲೇ ಹೇಳಿದ್ದೇನೆಂದ್ರೆ, ಆ ಡಿವೈಡರ್ ಏನಿದೆ 3 ಫೀಟು ಅದೇನಾದ್ರೂ ಇಡೋದಕ್ಕೆ ಅವಕಾಶ ಇದೆ, ದಯವಿಟ್ಟು ಅವಕಾಶ ಮಾಡಿಕೊಡಿ.
ಪುತ್ತಳಿ ಐತೆ ಆಲ್ರೆಡಿ. ಪುತ್ತಳಿ ಇದೆ ಆಲ್ರೆಡಿ. ಅವರು ಬೋರ್ಡ್ ಹಾಕ್ಬೇಕಷ್ಟೇ ಇವ್ರು ಅಷ್ಟ.
ಪಕ್ಕದಲ್ಲಿ ಒಂದು ನಾಮಫಲಕ ದೊಡ್ಡದಾಗಿ ತುಂಬ ಸ್ವಲ್ಪ ಕ್ಲೀನಾಗಿ ಎದ್ದು ಕಾಣೋ ಥರ, ಯಾಕಂದರೆ ಅದು ಯಾರು ವಾಲ್ಮೀಕಿ ವೃತ್ತ ಅಂತ ಹೇಳಲ್ಲ, ಕಾಮನಾಗಿ ಎಲ್ಲರಿಗೂ ಏನೋ ಒಂದು ಮೂಲೆ ಪಾಪ ಪುತ್ಥಳಿ ಇದೆ, ಮಾನಸ ವೃತ್ತ ಮಾನಸ ವೃತ್ತ ಅಂತ ಇದಾಗಿ ಸ್ವಲ್ಪ ನಾಮಫಲಕ ದೊಡ್ಡದಾಗಿ ಹಾಕಿ ಪುತ್ಥಳಿಯ ಮಿಡ್ಲಲ್ಲಿ ಏನಾದ್ರು ಇಡೋದಕ್ಕೆ ಕಾನೂನಲ್ಲಿ ಅವಕಾಶ ದಯವಿಟ್ಟು ಅದು ಮಾಡಿಕೊಡ್ಬೇಕಂತ ಹೇಳ್ತಾ, ಮತ್ತೆ ಮೊದಲಿಗೆ ನಮ್ಮ ಒಂದನೇ ಸರ್ ಬರೋಕ್ಕಿಂತ ಮುಂಚೆ ಪ್ರತಿ ಪಂಚಾಯತಿಗೂ ಕೂಡ ಒಂದೊಂದು ಪಲ್ಲಕ್ಕಿ ಬರೋದು.
ಅವ್ರು ಕೇಳೋದೇನು ಹಾಕಬಿಟ್ರೆ ಆಯ್ತು.
ಆದರೆ ಹಿಂದಿನ ಸಭೆಯಲ್ಲಿ ಯಾಕೋ ಆ ಹೋಬಳಿಗೊಂದಂತ ಅಂದ್ಕೊಂಡ್ರು, ಅದಕ್ಕೆ ನಾವು ಕೂಡ ಸಹಮತ ಕೊಟ್ವಿ ಅನಿಸುತ್ತೆ. ಹಾಗಾಗಿ ಮತ್ತೆ ದಯವಿಟ್ಟು ನಾನು ನಮ್ಮ ಒಂದನೇ ಸರ್ ಅದರಲ್ಲಿ ಒಂದೇ ಅಂತ ಮಾಡ್ಕೊಳ್ಳೋದು ಸಮುದಾಯದ ಪರವಾಗಿ. ನಿಮ್ಮ ಒಂದು ಕಾಲದಲ್ಲಿ ಮತ್ತೆ ಅದನ್ನೇನಾದರೂ ದಯವಿಟ್ಟು ಮುಂದುವರಿಸಿ ಒಂದೊಂದು ಪಂಚಾಯತಿಯಿಂದ ಒಂದೊಂದು ಪಲ್ಲಕ್ಕಿನ ಆದಷ್ಟು. ಯಾಕಂದರೆ ಒಂದು ಪಲ್ಲಕ್ಕಿ ಬಂದಾಗ ಅದ್ರ ಜೊತೆ ಒಂದು 10 ಜನ ಬಂದಾಗ ಜನ ಸೇರಿದಂಗೂ ಆಗುತ್ತೆ, ಆ ಒಂದು ಪ್ರೋಗ್ರಾಮ್ ಕಳೆಯುತ್ತೆ. ದಯವಿಟ್ಟು ತಾವು ಆ ನಿಟ್ಟಿನಲ್ಲಿ ಸ್ವಲ್ಪ ಹಂಗೆ ಕ್ರಮ ತಗೋಬೇಕಂತ ತಮ್ಮಲ್ಲಿ ಬೇಡ್ಕೊಳ್ತಾ, ಮತ್ತು ಇನ್ನು ನಮ್ಮ ತಹಶೀಲ್ದಾರ್ ಅವರು ಈಗ ನಮ್ಮ ಕೋಳ್ಯರಪ್ಪ ಹೇಳಿದ್ರು ಯಂಗ್ಸ್ಟಾರ್ ಅಂತ, ನಿಮ್ಮ ಒಂದು ಅವಧಿಯಲ್ಲಿ, ಯಾಕಂದರೆ ಅಧಿಕಾರಿಗಳು ಬರೋದು ಹೋಗೋದು ಕಾಮನ್ನು, ಬಂದಂಥ ಅವಧಿಯಲ್ಲಿ ಒಂದು ಒಳ್ಳೆ ಕೆಲಸ ಮಾಡಿದಾಗ ನಿಮ್ಮ ಆಬ್ಸೆನ್ಸಿಯಲ್ಲಿ ಕೂಡ ನಾವು ನಿಮ್ಗೆ ತಿಳ್ಕೊತೀವಿ, ಇಂಥ ತಹಶೀಲ್ದಾರ್ ಇದ್ರಪ್ಪ ನಮ್ಮ ಸಮುದಾಯಕ್ಕಿಂತ ಒಂದು ಕೊಡುಗೆ ಕೊಟ್ಟರು ಅಂತ. ಆಗ ದಯವಿಟ್ಟು ನಮ್ಮ ಸಮುದಾಯಕ್ಕೆ ಯಾವ್ಯಾವ ರೀತಿ ಏನೇ ನಿಮ್ಮ ಕಡೆಯಿಂದ ನಿಮ್ಮ ಅವಧಿಯಲ್ಲಿ ಕೊಡೋಕ್ಕಾಗುತ್ತೋ, ಬರೀ ವಾಲ್ಮೀಕಿ ಜಯಂತಿ ಅಷ್ಟೇ ಅಲ್ಲ, ನಮ್ಮ ಸಮುದಾಯಕ್ಕೆ ಅನೇಕ ಸೌಲಭ್ಯಗಳು ಸಿಗ್ತಾ ಇಲ್ಲ. ನಾವು ದಯವಿಟ್ಟು ಆಗಿಂದಾಗೆ SC/ST meeting ಕರೆಯಲ್ಲ ಅಂತ ಹೇಳಿದ್ರು, ಅದು ಕರೆಯೋದು, ನಮ್ಮ ಸಮುದಾಯಕ್ಕೆ ಏನೇನು ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯ.
ಸಭೆಯಲ್ಲಿ ಗೌರಿಬಿದನೂರು ತಹಶೀಲ್ದಾರ್ ಆದ ಕೆಎಂ ಅರವಿಂದ್, ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳಾದ ಜಿಕೆ ಹೊನ್ನಯ್ಯ, ಗೌರಿಬಿದನೂರು ನಗರ ಠಾಣೆಯ ಆರಕ್ಷಕ ಉಪನಿರೀಕ್ಷಕರಾದ ಗೋಪಾಲ್ ರವರು, ತಾಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.